ವಿಪರೀತ ಜ್ವರವನ್ನ ಕ್ಷಣ ಮಾತ್ರದಲ್ಲಿ ಕಡಿಮೆ ಮಾಡಲಿದೆ ಹಸಿ ಪಪ್ಪಾಯ. ಪ್ರಕೃತಿಯ ಒಡತಿಯಿಂದ ದೊರೆತಂತಹ ಆರೋಗ್ಯವರ್ಧಕ ಆಹಾರಗಳಲ್ಲಿ ಹಸಿ ಪಪ್ಪಾಯಕ್ಕೆ ವಿಶೇಷವಾದಂತಹ ಸ್ಥಾನ ಇದೆ. ಈ ಹಣ್ಣು ರುಚಿಯ ಜೊತೆಗೆ ದೇಹಕ್ಕೆ ಒಳ್ಳೆಯ ಗುಣಗಳಿಂದ ಇದು ಕೂಡಿದೆ. ಹೀಗಾಗಿ ಗರ್ಭಿಣಿಯರು ಇದನ್ನು ಸೇವಿಸುವ ಮೊದಲು ವೈದ್ಯರ ಸಲಹೆಯನ್ನ ಪಡೆದುಕೊಳ್ಳುವಂಥದ್ದು ಕೂಡ ಉತ್ತಮವಾಗಿದೆ. ಹಸಿ ಪಪ್ಪಾಯದಲ್ಲಿ ಪಿಪೈನ್ ಎನ್ನುವಂತಹ ಎಂಜೈಮ್ ಸಮೃದ್ಧವಾಗಿದ್ದು ಇದು ಜೀರ್ಣಕ್ರಿಯೆಯನ್ನ ಸುಗಮಗೊಳಿಸುತ್ತೆ. ಆಹಾರವನ್ನು ಸರಿಯಾಗಿ ಜೀರ್ಣಿಸಲು ಸಹಾಯ ಮಾಡುವ ಈ ಹಣ್ಣು ಭೋಜನದ ನಂತರ ಹೊಟ್ಟೆ ತುಂಬಿದ ಭಾವನೆ, ಅಜೀರ್ಣದಂತಹ ಸಮಸ್ಯೆಯನ್ನು ತಡೆಗಟ್ಟುತ್ತೆ. ಇದನ್ನ ತಂಪುಗೊಳಿಸುವ ಗುಣವೂ ಕೂಡ ದೇಹದ ಒಳಗಿನ ಉರಿಯೂತವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಹೀಗಾಗಿ ಬಾಯಿಗೆ ತಂಪು ಮತ್ತು ದೇಹಕ್ಕೆ ತಾಜಾತನ ಇದರಿಂದ ಸಿಗುತ್ತೆ. ಹಸಿ ಪಪ್ಪಾಯು ರಕ್ತವನ್ನು ಶುದ್ಧೀಕರಿಸುವ ಗುಣವನ್ನು ಹೊಂದಿದೆ. ದೇಹದೊಳಗಿನ ವಿಷಕಾರಿ ಅಂಶಗಳನ್ನು ಹೊರಹಾಕಲು ರಕ್ತ ಸಂಚಾರ ವ್ಯವಸ್ಥೆಯನ್ನು ಇದು ಸುಧಾರಿಸುತ್ತೆ. ಇದರಿಂದ ಚರ್ಮಕ್ಕೆ ನೈಸರ್ಗಿಕ ಹೊಳಪು ಕೂಡ ಸಿಕ್ಕಂತಾಗುತ್ತೆ. ಇನ್ನು ಮೊಡವೆಗಳಿಗೆ ಕಾರಣವಾಗುವ ಬ್ಯಾಕ್ಟೀರಿಯಾಗಳನ್ನು ನಿಯಂತ್ರಿಸುತ್ತೆ. ಶೀತ ಜ್ವರ, ದೇಹದ ಉಷ್ಣತೆ, ಕಬ್ಬಿಣದ ಕೊರತೆಯಂತಹ ಆರೋಗ್ಯ ಸಮಸ್ಯೆಗೂ ಕೂಡ ಈ ಹಣ್ಣು ಪರಿಹಾರವಾಗಿ ಕೆಲಸ ಮಾಡುತ್ತೆ. ಇನ್ನು ಹೃದಯ ಆರೋಗ್ಯಕ್ಕೂ ಕೂಡ ಹಸಿ ಪಪ್ಪಾಯ ಉತ್ತಮ ಆಯ್ಕೆಯಾಗಿದೆ. ಆಯುರ್ವೇದದಲ್ಲೂ ಕೂಡ ಇದಕ್ಕೆ ವಿಶೇಷವಾದಂತಹ ಸ್ಥಾನ ಇದೆ. ಇದು ದೇಹದ ತ್ರಿದೋಷಗಳಾದಂತಹ ವಾತ, ಪಿತ್ತ, ಕಫವನ್ನ ಸಮತೋಲನದಲ್ಲಿ ಇಡಲು ಸಹಕಾರಿಯಾಗಿದೆ. ಗೋಧಿ ಹಿಟ್ಟಿನ ಜೊತೆ ಹಸಿ ಪಪ್ಪಾಯವನ್ನ ಕಲಸಿ ಮುಖಕ್ಕೆ ಹಚ್ಚಿದ್ರೆ ಚರ್ಮ ಶುದ್ಧವಾಗಿ ಮೊಡವೆಗಳು ಕಡಿಮೆಯಾಗುತ್ತೆ. ಕೆಲವರು ಇದನ್ನ ಉಪ್ಪು ಮತ್ತು ನಿಂಬೆಹಣ್ಣಿನ ಜೊತೆಗೆ ಚಟ್ನಿಯಾಗಿ ಕೂಡ ಸೇವಿಸ್ತಾರೆ. ಇದು ರುಚಿಕರವಾಗೋದರ ಜೊತೆಗೆ ಆರೋಗ್ಯಕ್ಕೂ ಕೂಡ ಪೂರಕವಾಗಿದೆ. ಇನ್ನು ಹಸಿ ಪಪ್ಪಾಯದ ಗುಣಗಳು ಅನೇಕವಾದರೂ ಕೂಡ ಎಲ್ಲರೂ ಕೂಡ ಇದನ್ನು ಸೇವಿಸುವ ಮೊದಲು ತಮ್ಮ ದೇಹದ ಸ್ಥಿತಿಗೆ ತಕ್ಕಂತೆ ವೈದ್ಯರ ಸಲಹೆಯನ್ನ ಪಡೆಯುವಂಥದ್ದು ಬಹಳನೇ ಉತ್ತಮ. ಆರೋಗ್ಯವಂತ ವ್ಯಕ್ತಿಗಳು ಸರಿಯಾದ ರೀತಿಯಲ್ಲಿ ಮಿತ ಪ್ರಮಾಣದಲ್ಲಿ ಸೇವಿಸಿದ್ರೆ ಹಸಿ ಪಪ್ಪಾಯ ಒಂದು ಬಹುಮೌಲ್ಯ ಪ್ರಾಕೃತಿಕ ಆರೋಗ್ಯವಾಗಿ ನಮ್ಮ ಆರೋಗ್ಯವನ್ನು ಅದು ಕಾಪಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.